ನಮಸ್ತೆ. ಇಂದು ಅಂಗಳದಲ್ಲಿ ಇದು ಗ್ರಾಸ್ ಹೂಪರ್ ಅಂತ ಹೇಳ್ತೀವಿ ನೋಡಿ. ಇದು ನಮ್ಮ ಮೈ ಮೇಲೆ ಆರು ಬಂದರೆ ಹೊಸ ಬಟ್ಟೆ ಸಿಗುತ್ತೆ ಅಂತ ನಾವು ಅನ್ಕೋತಿದ್ವಿ. ಮತ್ತು ಪಕ್ಕದ ಮನೆ ಆಂಟಿ ಹೇಳಿದರು, ಇದು ತಾತ ಬಂದಿದ್ದಾರೆ, ತಾತ ಬಂದಿದ್ದಾರೆ ನಿಮ್ಮ ಮನೆಗೆ ಅಂತ ಅಂದರು. ಯಾಕೆ ಹಾಗಂತೀರ ಅಂದರೆ, ಹೌದು ಇದು ಪೂರ್ವಜರು ನಿಮ್ಮ ತಾತ ಈ ರೂಪದಲ್ಲಿ ಬರ್ತಾರೆ ಅಂತ ಹೇಳಿದರು. ನಂಗೆ ತುಂಬ ಖುಷಿಯಾಯಿತು, ಹೊಸ ವಿಚಾರ ಅನ್ನಿಸ್ತು. ನಿಮಗೇನು ಅನಿಸುತ್ತೆ ತಿಳಿಸಿ. ಇವತ್ತು ನೀಲವೇಣಿ ಶಂಖಪುಷ್ಪ ಡಬಲ್ ಪೆಟಲ್ ಬಿಟ್ಟಿತ್ತು, ತುಂಬ ಖುಷಿಯಾಯಿತು. ಈ ಹಸಿರ ಜೊತೆ ನೀಲಿಯ ಒಂದು ಬಣ್ಣ ಕಣ್ಮನವನ್ನು ತಣಿಸ್ತಾ ಇತ್ತು, ತುಂಬ ಖುಷಿಯಾಯಿತು. ಇವತ್ತು ಅಂಗಳದಲ್ಲಿ ಸಾಕಷ್ಟು ಹೊಸ ಹೊಸ ಮೊಗ್ಗು ಚಿಗುರುಗಳನ್ನು ಕಂಡೆ. ಹಾಗಾಗಿ ನಿಮ್ಮೊಂದಿಗೆ ನೋಡಿ, ಆನಿಯನ್ನು ಅಂದರೆ ಒಂದು ರಾಜ ಈರುಳ್ಳಿ ಅಂತ ಇರುತ್ತಲ್ಲ, ಅದನ್ನು ಅಡುಗೆಗೆ ಬಳಸಿರ್ತೀವಿ. ಅದ್ರದ್ದು ಅದು ಹಾಕಿದಾಗೆಲ್ಲ ಆ ಥರದ ಬರ್ತಾ ಇರುತ್ತೆ ನೋಡಿ. ಸುಗಂಧರಾಜ ಈಗ ಸೀಸನ್ ಅನ್ಕೋತೀನಿ, ಹಾಗಾಗಿ ಅದು ಮೊಗ್ಗು ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಅಂಗಳದಲ್ಲಿ ವಸಂತನ ಆಗಮನ ಇನ್ನೇನು ಶುರುವಾಗುತ್ತೆ. ಬೇಸಿಗೆನೂ ಕೂಡ ತುಂಬ ಬರ್ತಾ ಇದೆ. ಜೊತೆಗೆ ಹೂಗಳೆಲ್ಲ ಅರಳಿ ನಗ್ತಾ ಇವೆ. ನನಗಂತೂ ಈ ಸುಗಂಧರಾಜ ನೋಡಿ ತುಂಬ ಖುಷಿ ಆಯಿತು ನೋಡಿ. ಸುಗಂಧರಾಜ ಎಷ್ಟು ಚೆಂದ ಇದೆ, ಮೊಗ್ಗು ಆಗ್ತಾ ಇದೆ. ಇನ್ನೇನು ಅವು ಬಂದಾಗ ಮತ್ತೆ ವಿಡಿಯೋ ಹಾಕ್ತೇನೆ. ಮತ್ತು ಇದು ಟೊಮೊಟೊ ನೋಡಿ, ಇದು ಲೋಲಾಕ್ ಟೊಮೊಟೊ ಅಂತಾರೆ, ಫಾರ್ಮ್ ಹೈಬ್ರಿಡ್ ಬಂದಿತ್ತು. ನಾನು ಮಾಮೂಲಿ ಪುಟ್ಟ ಪುಟ್ಟ ಟೊಮೊಟೊ ಏನೋ ಕಿತ್ತು ತೆಗೆಯೋಣ ಅಂತ ನೋಡ್ತಾ ಇದ್ದೆ. ಪಾಟಲ್ಲಿ ಅದು ತಂತಾನೇ ಹುಟ್ಟಿರೋದು, ನಾವೇನು ಹಾಕಿಲ್ಲ. ನಾನು ಕಂಪೋಸ್ಟ್ ಹಾಕ್ತೀನಲ್ಲ, ಅದರ ಜೊತೆಗೆ ಬಂದಿದೆ. ಹೂವು ಒಂದಷ್ಟು ಆಗಲೇ ತೋರಿಸಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ನಾನು ಒಂದಷ್ಟು ಒಳ್ಳೆ ಗೊಬ್ಬರಗಳನ್ನ ಕೊಡ್ತಾಯಿದ್ದೀನಿ, ಹಾಗಾಗಿ ಚೆನ್ನಾಗಿದೆ ನೋಡಿ. ಮತ್ತು ಇಲ್ಲಿ ಕೆಂಪು ಅರಿವೆ ಸೊಪ್ಪು ಮತ್ತು ಪಾಲಕ್, ಒಂಥರ ಗ್ರೀನರಿ ಇತ್ತಲ್ಲ, ಹಾಗಾಗಿ ಅದನ್ನೆಲ್ಲ ಇವತ್ತು ಶೂಟ್ ಮಾಡಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇಂದಿನ ಅಡುಗೆಗೆ ಬಳಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಎಲ್ಲ ಗಿಡದಲ್ಲೂ ಈ ಥರ ಹ್ಯಾಂಗಾಗಿದೆ. ನೀವು ನಿಮ್ಮ ತೋಟದಲ್ಲಿ ಏನಾದರೂ ಈ ಥರ ಇದ್ದರೆ ನೋಡಿ, ಅದನ್ನು ಕಿತ್ತು ಆಚೆ ಬಿಸಾಕ್ಬಿಡಿ. ಅದರೊಳಗಡೆ ಕಂಬಳಿ ಹುಳ ಮರಿ ಮಾಡಿ ಇಟ್ಕೊಂಡಿದೆ, ಒಳಗಡೆ ಇದೆ. ಅದನ್ನು ಓಪನ್ ಮಾಡಿದರೆ ಕಂಬಳಿ ಹುಳ ಇದೆ ಎಲ್ಲ. ಇದು ಯಾವುದದು ಯಾವುದೋ ಹೂವಿನ ಗಿಡಕ್ಕೆ ಹ್ಯಾಂಗಾಗಿತ್ತು ಇದು. ಹಂಗಾಗಿ ಒಂದು ಇವು 3 ದಿನ ಇರ್ತಿದ್ದಂತಹ ಲಿಲ್ಲಿ ಇವತ್ತೊಂದು ಹೂವು ಬಿಟ್ಟಿದೆ, ಮತ್ತು ಇನ್ನೊಂದು ಮೊಗ್ಗಿದೆ ನೋಡಿ ಇಲ್ಲಿ. ಲಿಲ್ಲಿ ಅನ್ಸೀಸನಲ್ಲಿ ಹೂವು ಅರಳಿರೋದು ಖುಷಿ ಕೊಡುತ್ತೆ. ಅಂದರೆ ಬೇಸಿಗೆ ಮಳೆರಾಯನ ಯಾವುದೂ ಲಕ್ಷಣ ಅಂತ ಅನ್ಕೋತೀನಿ. ಖುಷಿ ಆಯಿತು. ಒಂದಷ್ಟು ಹೂ ಬಿಟ್ಟಿತ್ತು, ಎಲ್ಲ ಒಣಗೋಗಿದೆ ಈ ಹೂವು. ಇದು ಹುಳಿ ಚಿಕ್ಕ ಹೂವು, ಅದು ಹೂ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಹಾಗಾಗಿ ಅದನ್ನು ಕ್ಲಿಪ್ಪಿಂಗ್ ತೊಗೊಂಡೆ. ಅಂಗಳದಲ್ಲಿ ತುಂಬ ಇದಿದೆ. ಇದು ಗಲಾಟೆ ಹೂವಿನ ಮೊಗ್ಗು. ಇನ್ನೊಂದು ಗಿಡ ಇತ್ತು, ಅದರ ತುಂಬ ದುಂಬಿ ಸುತ್ತಿ ಸುತ್ತಿ ಸಾಕಾಯಿತು. ಇನ್ನೇನು ಅದು ಸಾವಿನ ಅಂಚಿನಲ್ಲಿದೆ ಆ ಗಿಡ.
ಅದರ ಅವಧಿ ಮುಗೀತು, ಈಗಿದು ಚೇತರಿಕೆ ಆಗ್ತಾಯಿದೆ. ಮತ್ತು ಚೆಂಡು ಹೂವಿಂದು ಇದು ಕೆಂಪು ಒಂದು ಯೆಲ್ಲೋ ಕಲರ್ ಅನಿಸುತ್ತೆ. ಇದನ್ನು ತಂದು ತುಂಬ ಸೇಫಾಗಿ ಎಲ್ಲ ರೀತಿಯಲ್ಲೂ ರಕ್ಷಣೆ ಮಾಡಿ ಇಟ್ಟಿದ್ದೀನಿ. ಇನ್ನೇನು ಹೂ ಬಿಡುವ ತಯಾರಿಯಲ್ಲಿದ್ದಾಳೆ. ಬಿಸಿಲ ಬೇಗೆಯಲ್ಲೂ ಹರಡಿ ನಗುವ ಹಸಿರ ಧಾರೆ ತುಂಬ ಖುಷಿಯಾಗುತ್ತೆ ನೋಡಿ. ಪನ್ನೀರಲ್ಲೇ ಎಲ್ಲೆಲ್ಲೂ ಹಸಿರಿತ್ತು ಇವತ್ತು. ಹಾಗಾಗಿ ನನಗೆ ಅದನ್ನೆಲ್ಲ ನಿಮ್ಮೊಂದಿಗೆ. ಮತ್ತು ಇವತ್ತು ತಾತ ಬಂದಿದ್ದಾನೆ ಅನ್ನಲ್ಲ, ಪೂರ್ವಜರು ಅವರು ಹಸಿರಾಗಿದ್ದರು. ಇದಾಗಿತ್ತು ಇಂದಿನ ವಿಶೇಷ.